ಇದ್ದಾಯಿತು. ನಮ್ಮ ಸ್ಟೂಡೆಂಟ್ಸ್ ಇನ್ನ ಬರಬೇಕು, ಬಂದಿಲ್ಲ, ವೆಯ್ಟಿಂಗ್.
ನನ್ನ ಕಡೆಯಿಂದ ಏನಾದರೂ ಬೇಜಾರಾಗಿದ್ರೆ I am sorry. ಮಾಡ್ಬೋದಾ?
ಇಲ್ಲ, ಚಾರ್ಜ್.
ಫ್ರೆಂಡ್ಸು ಇಂಥ ಮ್ಯಾಮ್ ಸಿಕ್ಕಿದ್ದು ನಮ್ಮ ಪುಣ್ಯ. Thank you so much.
ಅವ್ರು ಹೆಂಗೆ ಎಕ್ಸ್ಪ್ರೆಸ್ ಮಾಡ್ತಾರೆ ಅನ್ನೋದೇ ಇಂಪಾರ್ಟೆಂಟು. ಅವ್ರು ಕಲ್ತಿರೋದು ಫುಲ್ಲು ಹೇಳ್ಕೊಡ್ತಾರಲ್ಲ, ಅದೇ ಖುಷಿ ನಮಗೆ.
ಹುಮ್ಮಸ್ ಇದೆಯಲ್ಲ ಮ್ಯಾಮ್, ಅದಂತೂ ಸಖತ್ ಇಷ್ಟ ನನಗೆ. ಆಗ್ಲೇ 3 ಆರ್ಡರ್ ಸಿಕ್ಕಿದೆ.
ಓ,
ಅದು Successfully completed.
Thank
ಒಡವೆ ಅಂಗಡಿಲಿ ಇವರು ಯೂಟ್ಯೂಬರು.
ಇವರು ನಮ್ಮ ಇಂಟರ್ನ್ಶಿಪ್ ಸ್ಟೂಡೆಂಟ್ಸ್ ಏನೋ ಮಾತಾಡ್ತಾರಂತೆ. ಹೆಂಗಿದೆ?
ನಾನು ಬೆಳಗ್ಗೆ
ನನಗೆ ಕಬಾಬ್ ಇಷ್ಟ ಆಯ್ತು.
ತಟ್ಟೆ ಡಿಫ್ರೆಂಟ್ ಡಿಫ್ರೆಂಟ್ ಕೋಳಿ ನೋಡ್ತೀರಾ? ಬಂಬು ನೆಸ್ಟ್ ಲೈಟಿಂಗ್ಸ್ ಅಲ್ಲಿ ಮಿಂಚ್ತಾ ಇದೆ ಈಗ ನಾವು. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ನಮ್ಮ Pro Batch 6th ಸ್ಟೂಡೆಂಟ್ಸ್ದು certification day ಇದೆ. ಡ್ರೆಸ್ಸಸ್ ಎಲ್ಲ ಬಂದಿದೆ, ನನ್ನ ಸ್ಯಾರಿ ಕೂಡ ರೆಡಿ ಇದೆ. ಈಗ ರೆಡಿ ಆಗಬೇಕು. ಸ್ಟೂಡೆಂಟ್ಸ್ಗೆಲ್ಲ 1 ಗಂಟೆಗೆ ಬನ್ನಿ ಅಂತ ಹೇಳಿದ್ದೀನಿ, 12:30 ಆಯಿತು. ರೆಡಿ ಆಗಬೇಕೀಗ. ಸರ್ಟಿಫಿಕೇಷನ್ ಡೇ ಹೇಗಿರುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ವೀಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಗೆ ಏನು ಅನಿಸ್ತು ವೀಡಿಯೋ ನೋಡಿ ಅಂತ ಕಮೆಂಟಲ್ಲಿ ಕೂಡ ತಿಳಿಸಿ. ಟೈಮ್ ಆಗ್ತಿದೆ ಆಲ್ರೆಡಿ. ನಾನು ಸಿಂಪಲಾಗಿ ರೆಡಿ ಆಗ್ತೀನಿ ಅಷ್ಟೇ. ನನ್ನ favourite colour black colour. Certification ಡೇಗೆ ಆಲ್ಮೋಸ್ಟ್ ಬ್ಲ್ಯಾಕೇ ವೇರ್ ಮಾಡೋದು. ಹಂಗಾಗಿ ಒಂದು ಸ್ಯಾರಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಇದು ಬ್ಲೌಸು ಈ ಥರ ವರ್ಕ್, ಎಂಬ್ರಾಯ್ಡಿಂಗ್ ವರ್ಕಲ್ಲಿದೆ ಬ್ಲೌಸ್, ರೆಡಿ ಬ್ಲೌಸ್ ಇದು. ಅದಕ್ಕೆ ಒಂದು ಬ್ಲ್ಯಾಕ್ ಕಲರ್ ಕಾಟನ್ ಸ್ಯಾರಿನ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಹೇಗೆ ಕಾಣಿಸುತ್ತೆ ಹಾಕೊಂಡಾಗ ಅಂತ ತೋರಿಸ್ತೀನಿ. ಮತ್ತೆ ಬನ್ನಿ, ಈಗ ಬೇಗ ಬೇಗ ರೆಡಿ ಆಗೋಣ. ಇನ್ನೊಂದು ಹಾಫ್ ಆನ್ ಅವರ್ ಟೈಮ್ ಇದೆ, ಅಷ್ಟರಲ್ಲೆಲ್ಲ ಬರ್ತಾರೆ. ಅಷ್ಟರಲ್ಲಿ ರೆಡಿ ಮಾಡಿಕೊಂಡು ಸರ್ಟಿಫಿಕೇಟ್ ಎಲ್ಲ ಈಗ ಅರೇಂಜ್ ಮಾಡ್ಕೋಬೇಕು. ಬನ್ನಿ, ವಿಡಿಯೋನ ಶುರು ಮಾಡೋಣ. ನಾನು ರೆಡಿಯಾಗಿದ್ದಾಯಿತು. ನಮ್ಮ ಸ್ಟೂಡೆಂಟ್ಸ್ ಇನ್ನು ಬರಬೇಕು, ಬಂದಿಲ್ಲ, ವೆಯ್ಟಿಂಗ್. ಎಲ್ಲ ರೆಡಿ ಮಾಡಿ ಕಾಯ್ತಾ ಇದ್ದೀವಿ. ಬಂದ ತಕ್ಷಣ ಇವಾಗ ಸ್ಟಾರ್ಟ್ ಮಾಡಬೇಕು. ಅವರ ಡ್ರೆಸ್ಗಳು ಕೂಡ ಎಲ್ಲ ಬಂದಿದೆ, ಒಂದೇ ಥರ ಆರ್ಡ್ರ್ ಮಾಡಿದ್ದೆ. ಎಲ್ಲ ಹಾಕ್ಕೊಂಡು ಬಂದ ತಕ್ಷಣ ಈಗ ಸ್ಟಾರ್ಟ್ ಮಾಡಬೇಕು.
ಕೈ ಮಾಡ್ಕೊಂಡೆ.
ರೆಡಿನಾ?
ರೆಡಿ.
ಇನ್ನೊಬ್ರು ರೆಡಿ ಆಗ್ತಾವ್ರೆ. ಮೇಕಪ್ ಆರ್ಟಿಸ್ಟ್ ಮೇಕಪ್ ಮಾಡ್ತಾವ್ರೆ.
ಜಾಸ್ತಿ ಟೈಮೇ ತಗೊಂಡಿದ್ದೀವಿ. ಎಲ್ಲರೂ ಖುಷಿಯಾಗಿರಿ ಆಯ್ತಾ?
ನೀನು 12ನೇ ತಾರೀಕು ಬಂದ್ರೆ 3 ತಿಂಗಳು.
ಎಲ್ಲರೂ ಚೆನ್ನಾಗಿ ಕಲ್ತಿದ್ದೀರಾ, ನನಗದು ಕಾನ್ಫಿಡೆನ್ಸ್ ಇದೆ. ನಿಮಗಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ನನಗಂತೂ ಇದೆ. ನೀವು ಕಲ್ತಿರೋದು ನಿಮಗೆ ಯಾವತ್ತೂ ಮೋಸ ಅಂತೂ ಮಾಡಲ್ಲ.
ನೈನನ್
ಈಗ ನಮಿಗೂ ಟೆನ್ಷನ್ ಇರುತ್ತೆ ಬಂದಾಗ ಯಾರು ಹೆಂಗೋ ಅಡ್ಜಸ್ಟ್ ಆಗ್ತಾರೋ ಇಲ್ವೋ ಅಂತ. ಬಟ್ ಎಲ್ಲರೂ ಚೆನ್ನಾಗಿ ಅಡ್ಜಸ್ಟ್ ಆದ್ರಿ. ನಂಗೆ ಬೇಜಾರಾಗ್ತೈತೆ ನಿಜವಾಗ್ಲೂ, ಮುಗ್ದೋಯ್ತಾ. ಎಂಕರೇಜ್ ಮಾಡಿ. All the best, successfully completed, all the best.
ಬಿಟ್ಬಿಡ್ತೀವಿ ಮೊದಲು.
ಅನ್ಕೊಂಡಿದ್ರಾ?
ತುಂಬಾ ಖುಷಿ ಆಯ್ತದೆ, ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಇದು ಬರುತ್ತೆ ಅಂತ.
ಹ್ಮ್ ಹ್ಮ್
Thank you so much.
ಹ್ಮ್
ನನ್ನ ಕಡೆಯಿಂದ ಏನಾದರೂ ಬೇಜಾರಾಗಿದ್ರೆ I am sorry.
ಬೇಜಾರೇನೂ ಆಗಿಲ್ಲ. ಹ್ಮ್ ಹ್ಮ್
ನಿಮಗೂ ಅಷ್ಟೇ, ಏನಾದರೂ ಚಿಕ್ಕವಳು ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನಾದರೂ ಅಂದಿದ್ರೆ. ಇವಳಿಗೆ ಜಾಸ್ತಿ ರೋಸ್ ಕೊಟ್ಟಿದ್ದೀನಿ,
ಪುಟ್ಟವ್ವ
ಏನಿಲ್ಲ, ಅವ್ರ ಹಂಗ ಅನ್ಕೊಂಡೇ ಇಲ್ಲ ಅವರು.
ಪುಟ್ಟವ್ವ. ಖುಷಿ ಆಯ್ತದೆ, ಅಷ್ಟೇ ಬೇಜಾರಾಯ್ತದೆ ಬಿಟ್ಟು ಹೋಗ್ಬೇಕಲ್ಲ ಅಂತ.
ಹ್ಮ್ ಹ್ಮ್
ಅಕಾಡೆಮಿ ಬಗ್ಗೆ ಏನು ಹೇಳ್ತೀರಾ?
ಓ ಸೂಪರ್, ಸಕ್ಕದಾಗಿದೆ.
ಹ್ಮ್ ಹೇಳ್ಬೇಕು ಒಂದೆರಡು ಮಾತು ಹೇಳಿ. ಯಾಕೆ ಗೊತ್ತಾ, ಆಚೆ ಎಷ್ಟೋ ಜನ ಕಾಯ್ತಾವ್ರೆ ಈಗ ಏನ್ ಬರುತ್ತೆ ಇವತ್ತು ಅಂತ ನೋಡಕ್ಕೆ. ಆಯ್ತಾ? ಈಗ ನಾನು ಅದನ್ನ ನಿಮ್ಗೆ ಹೇಳ್ಕೊಟ್ಟು ಹೇಳ್ಸಕ್ಕಾಗಲ್ಲ, ನೀವ್
ಹೇಳ್ಸಕ್ಕಾಗಲ್ಲ.
ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ, ಟೀಚರ್ ಅಂತ ಅನ್ಸಿಲ್ಲ ನಿಜವಾಗ್ಲೂ.
ಹೇಳ್ಬೇಕು. ಹ
ತುಂಬಾ ಚೆನ್ನಾಗಿ ಟೀಚ್ ಮಾಡ್ತಾರೆ, ಅರ್ಥ ಆಗುತ್ತೆ.
ಹ್ಮ್ ಕಲ್ತಿದ್ದೀರಾ ನೀವು ಹೋಗ್ಲಿ?
ನಾವು ಮಾತಾಡಕ್ಕಾಗಲ್ಲ ಅನ್ಕೊಂತೀವಿ.
ತುಂಬಾ ಕಲ್ತಿದೀವಿ.
ಇವಾಗ ಏನಿತ್ತು ಅದು ಮಾತಾಡ್ಬಿಡ್ರಿ, ಆಮೇಲೆ ಅಯ್ಯೋ ನಾನು
ಹಾ, ಎಷ್ಟು ವರ್ಕ್ ಮಾಡಿದ್ದೀರಾ?
ವರ್ಕು ಒಂದೆರಡು ಮಾಡಿದೀವಿ,
ಒಂದ್ಸರಿ ಮಾತಾಡ್ಬೇಕಿತ್ತು ಅಂತ ಅನ್ಸುತ್ತೆ.
ಆರ್ಡರ್ ಸಿಕ್ಕಿರೋದೆಲ್ಲ ಹೇಳ್ಬೇಕಲ್ವಾ?
ಎರಡು.
ಹ್ಞೂ, ನವೆಂಬರು.
ಅದೆಲ್ಲ ಹೇಳ್ಬೇಕು.
15 ಜನದ್ದು.
ಆರ್ಡ್ರ್ಗಳು ಸಿಗ್ತಾ ಇದಾವೆ, ಸಿಕ್ಕಾದ್ಮೇಲೆ ಇನ್ನೊಂದ್ಸರಿ ಹೇಳ್ತೀನಿ ಬಿಡಕ್ಕ.
ಹ್ಮ್ ಇಲ್ಲ ಇಲ್ಲ, ಎನ್ಕ್ವೈರಿ ಬಂದಿರೋದಾದ್ರೂ ಅದು ಖುಷಿ ತಾನೆ, ಎಲ್ಲರಿಗೂ
ಹೌದು.
ಒಂದ್ ಎರಡು ಮೂರು ಎಂಕ್ವೈರಿ ಎಲ್ಲ ಬಂದಿದೆ, ನಮ್ಮ ಪೇಜ್ನ ನೋಡಿ ಬಂದಿದೆ.
ಮಾಡ್ತಾರ. ಹ್ಮ್
ಅದಕ್ಕೆಲ್ಲ ಕಾರಣ ಮ್ಯಾಮೇನೆ.
ಹ್ಮ್
ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಜಾಯ್ನ್ ಆಗೋರು ಬಂದು ಜಾಯ್ನ್ ಆಗಿ. ಆಯ್ತು, ಒಂದು ಹಗ್ ಮಾಡ್ಬೋದಾ?
ಇಲ್ಲ, ಚಾರ್ಜ್ ಅಲ್ಲ. Thank you.
Thank you so much.
ಸಲ 6th ಬ್ಯಾಚಲ್ಲಿ ಬಂದು ಚೆನ್ನಾಗಿ ಎಲ್ಲ ಕಲ್ತ್ಕೊಂಡು ಬ್ಯಾಚ್ನ ಇಷ್ಟು ಬೇಗ ಮುಗಿಸ್ಕೋತಿದ್ವಿ ಅಂತ ತುಂಬ ಬೇಜಾರಾಗ್ತಾ ಇದೆ. ಬಟ್ ಮ್ಯಾಮ್ ಅಂತೂ ಸಿಕ್ಕಾಪಟ್ಟೆ ಅಂತ ಯಾವತ್ತೂ ಅನ್ಸೇ ಇಲ್ಲ. ನಮ್ಮ ಜೊತೆ ಫ್ರೆಂಡಾಗೆ ಟೀಚ್ ಮಾಡಿದ್ದಾರೆ, ಫ್ರೆಂಡಾಗೇ ಇದ್ದಾರೆ ಈಗಲೂ ಕೂಡ, ಮುಂದೆನೂ ಕೂಡ ತುಂಬ ಫ್ರೆಂಡ್ಲಿಯಾಗಿ ಹೀಗೆ ಇರ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹ್ಮ್
ಸೊ ತುಂಬ ಚೆನ್ನಾಗಿ ಎಲ್ಲ ಹೆಣ್ಮಕ್ಳಿಗೂ ಒಂಥರ ದಾರಿದೀಪ ಅಂತಲೇ ಹೇಳ್ಬೋದು. ಬುದ್ಧಿನೂ ಹೇಳ್ತಾರೆ, ಜೊತೆಗೆ ಕೆಲಸ ಕೂಡ ಹೇಗೆ ಮಾಡಬೇಕು ಅಂತಲೂ ಹೇಳ್ಕೊಡ್ತಾರೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ವರ್ಕ್ ಮಾಡಬೇಕು, ಹೇಗೆ ಸ್ಟಾರ್ಟ್ ಮಾಡಬೇಕು ಅದನ್ನು ಕೂಡ ಮಾಡ್ಕೊಂಡು ಹೋಗಿ ಅಂತಲೂ ಟೀಚ್ ಮಾಡ್ತಾರೆ. ಅದು ತುಂಬಾನೇ ಇಂಪಾರ್ಟೆಂಟು. ಬಟ್ ಯಾರು ಇಷ್ಟೊಂದು ಸಪೋರ್ಟ್ ಮಾಡಲ್ಲ, ಇಷ್ಟೊಂದು ಸಪೋರ್ಟ್ ಮಾಡ್ತಿರೋದಕ್ಕೆ ನಮ್ಮ ಕಡೆಯಿಂದ ತುಂಬಾನೇ thanks.
ಸೊ ತುಂಬ ಖುಷಿ ಆಯಿತು ನಿಮ್ಮಂಥ ಫ್ರೆಂಡ್ಸು ಇಂಥ ಮ್ಯಾಮ್ ಸಿಕ್ಕಿದ್ದು ನಮ್ಮ ಪುಣ್ಯ.
You thank you.
Thank you so much.
ನನಗೂ ಅಷ್ಟೇ, ಏನಿಲ್ಲ, ನಮಗೂ ಪುಣ್ಯ ನಿಮ್ಮಂಥ ಸ್ಟೂಡೆಂಟ್ ಸಿಕ್ಕಿದ್ದು.
ಈಗ ಝೀರೋಯಿಂದ ನಾವು ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂತ ಅಂದರೆ ಅದಕ್ಕೆಲ್ಲ ಮ್ಯಾಮೇ ಕಾರಣ.
ಹ್ಞೂ ಹ್ಞೂ
ಅವರು ಇಷ್ಟೊಂದು ಫ್ರೆಂಡ್ಲಿಯಾಗಿರ್ತಾರೆ ಅಂತ ನಾನಂತೂ ಯಾವತ್ತೂ ಅಂದ್ಕೊಂಡಿರಲಿಲ್ಲ ಹೋಗಿದ್ದ ಕಡೆ.
ಹ್ಞೂ
ಆಮೇಲೆ ಹೋಗಿದ್ದ ಕಡೆ ಹೆಂಗೋ ರೆಸ್ಪೆಕ್ಟ್, ಹೆಂಗೆ ನಮ್ಮನ್ನ ಇದು ಮಾಡ್ತಾರೋ, ಟ್ರೀಟ್ ಮಾಡ್ತಾರೋ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ಎಲ್ಲಿ ಅನ್ನಿಸ್ತು ಈ ಥರ ವರ್ಕಿಗೆ ಬಂದಾಗ್ಲ?
ವರ್ಕಿಗಲ್ಲ ಮ್ಯಾಮ್, ಇವಾಗ ಕಲಿಯಕ್ಕೆ ಬಂದಿದ್ದೀವಿ, ಯಾವ ಥರ ನಮಗೆ
ಹ್ಞೂ ಹ್ಞೂ ಹಾಂ
ಸ್ಟಾರ್ಟಿಂಗ್ ಹಂಗ ಅನಿಸ್ತು.
ಸ್ಟಾರ್ಟಿಂಗು ಯಾವ ಥರ ಇರುತ್ತೋ ಏನೋ ಅಂತ ತುಂಬ ಭಯ ಆಗಿತ್ತು.
ಹ್ಞೂ
ಆದರೆ ಇವಾಗ ನನಗೆ ತುಂಬ ಖುಷಿ ಆಗುತ್ತೆ. One of the my inspiration ಅಂತ ಹೇಳ್ಬೋದು. ಇನ್ನೂ ಜಾಸ್ತಿ ನನಗೆ ಹೇಳೋಕ್ಕಾಗಲ್ಲ.
ಅಯ್ಯೋ ಅಯ್ಯೋ ಅಳ್ತಾರಲ್ಲ ಇವರು. ಏ ಹಂಗೆಲ್ಲ ಅಳ್ಬಾರ್ದು, ಏನಿದೆ ಅದನ್ನ ಮಾತಾಡ್ರಿ, ಅಳಕ್ಕೇನಿಲ್ಲ. ನೀವೇನು ಬೇರೆ ಬರೋರಾ? ಇಲ್ಲೇ ಇರ್ತೀರ ಚೈತ್ರ ಅಂದ್ರೆ ಓಡ್ಬರ್ತೀರಪ್ಪ. ಅಳ್ಬೇಡಿ, ಅಳಬಾರ್ದು. ಇವತ್ತು ಸ್ಪೆಷಲ್ ಡೇ ಅಲ್ವಾ? ಇಲ್ಲಿ ನಿಂತಿರೋದೇ ಒಂದು ಸಾಧನೆ ನೀವಾಯ್ತಾ?
ಖುಷಿ ಆಗುತ್ತೆ,
ಆವತ್ತು ಅಳ್ತಾರಾ? ಅಳ್ಬೇಡಿ, ಯಾವತ್ತೂ ಅಳ್ಬಾರ್ದು, ಏನಕ್ಕೂ ಅಳ್ಬಾರ್ದು, ಎಲ್ಲದಕ್ಕೂ ಸೊಲ್ಯೂಷನ್ ಇರುತ್ತೆ, ಅಳ್ಬಾರ್ದು. ಯಾರೂ ಅತ್ತಿಲ್ಲ ಇದುವರೆಗೂ, ಅಳ್ಬೇಡಿ.
ಖುಷಿ ಆಗುತ್ತೆ ನನಗೆ ತುಂಬ. ಏನೇ ಇದ್ರೂ ಡೈರೆಕ್ಟಾಗಿ ಹೇಳ್ತಾರೆ. ತುಂಬ ಇದೆಲ್ಲ ಹಿಂಗೆ ಮಾಡಿ ಹಿಂಗೆ ಮಾಡಿ, ಈ ಥರ ಮುಂದೆ ಬನ್ನಿ. ಆಮೇಲೆ ಸೋಷಿಯಲ್ ಮೀಡಿಯಾ ಅಂದರೆ ನನಗೇನು ಅಂತಲೇ ಗೊತ್ತಿರಲಿಲ್ಲ, ಒಂದು ಪೋಸ್ಟ್ ಮಾಡೋಕ್ಕೂ ನನಗೆ ಗೊತ್ತಿರಲಿಲ್ಲ. ಎಲ್ಲ ಮ್ಯಾಮಿಂದನೇ ಕಾರಣ. ಇವತ್ತೇನಿದ್ರೂ ಮ್ಯಾಮಿಂದನೇ ಕಾರಣ ನಾನು ಅಷ್ಟೆ.
ಆದಷ್ಟು ಆಯಿತಾ, ಒಳ್ಳೇದಾಗಲಿ ನಿಮ್ಮ ಲೈಫ್, ಆದಷ್ಟು ಬೇಗ ಚೆನ್ನಾಗಾಗಲಿ ಆಯಿತಾ? ಅಳೋದೇ ಹೇಳ್ತೀರ ಚೈತ್ರ?
ಅವ್ರಿಗೇನು ಬೇಕೋ ಅಷ್ಟು ಮಾತ್ರ ಕಲಿಸ್ತಾರೆ. ಆದರೆ ಇವರು ನಮಗೆಲ್ಲನೂ ಪ್ರತಿಯೊಂದೂ ಹಿಂಗೆ ಬರುತ್ತೆ, ಹಿಂಗೆ ಇರಬೇಕು, ಹಿಂಗೆ ಕಲಿಬೇಕು ಅಂತ ಹೇಳ್ಕೊಡ್ತಾರಲ್ಲ, ಅಂಥ ಗುರು ಎಲ್ಲೂ ಸಿಗಲ್ಲ,
ಹೌದು, ಅದು ಮಾತು.
ಎಲ್ಲೂ ಸಿಗಲ್ಲ. ಅವ್ರು ಕಲ್ತಿರೋದನ್ನ ಅವ್ರು ಹೆಂಗೆ ಎಕ್ಸ್ಪ್ರೆಸ್ ಮಾಡ್ತಾರೆ ಅನ್ನೋದೇ ಇಂಪಾರ್ಟೆಂಟು. ಅವ್ರು ಕಲ್ತಿರೋದು ಫುಲ್ಲು ಹೇಳ್ಕೊಡ್ತಾರಲ್ಲ, ಅದೇ ಖುಷಿ ನಮಗೆ. ಅದರಿಂದ ನಮ್ಗೆ ಹೆಮ್ಮೆ ಜಾಸ್ತಿ ಇದೆ ಅಂತ ಹೇಳ್ತೀನಿ ನಾನು.
Thank you, thank you. Work experience ಹೆಂಗಿತ್ತು ಹೇಳಿ?
ವರ್ಕ್ ಎಕ್ಸ್ಪೀರಿಯನ್ಸ್ ಮ್ಯಾಮ್ ನೋಡ್ತಾ ಇದ್ರೆ ಇನ್ನೂ ನಮ್ಗೆ ಇನ್ನೂ ಇನ್ಸ್ಪಿರೇಷನ್, ಈಗ ಹಿಂಗೆ ಮಾಡ್ಬೋದಾ ಹಿಂಗೆ ಮಾಡ್ಬೋದಾ ಅಂತ ಖುಷಿ ಆಗುತ್ತೆ. ಇನ್ನೂ ಈ ಥರ ಮಾಡ್ಬೋದಾ ಅಂತ ಖುಷಿ ಆಗುತ್ತೆ.
ಹ್ಞೂ
ಯಾವ ಥರ ಮ್ಯಾಮ್ ಎಷ್ಟು ಫಾಸ್ಟ್ ಫಾಸ್ಟಾಗಿ ಮಾಡ್ತಿರ್ತಾರೆ, ನಾವು ಹೆಂಗಿರ್ಬೇಕು ಅಂತಲೂ ಕಲಿತೀವಿ ಅದರಿಂದ.
ಹಾಂ ಆಯಿತು. ಹ್ಞೂ
ಸುಮ್ಮನೆ ಏನೋ ಹಿಂಗೆ ಕರ್ಕೊಂಡೋಗ್ಬಿಟ್ರಲ್ಲ, ಇವ್ರನ್ನ ಕರ್ಕೊಂಡೋಗ್ಬಿಟ್ಟು ಅನ್ನೋ ಥರ ಟ್ರೀಟ್ ಮಾಡಲ್ಲ. ನಮ್ಮ ಜೊತೆ ಬಂದಿದ್ದಾರಲ್ಲ, ನಮ್ಮ ಫ್ರೆಂಡ್ಸ್ ಥರ ಟ್ರೀಟ್ ಮಾಡ್ತಾರೆ. ಮ್ಯಾಮ್ ಹೆಂಗೆ ಹೆಂಗೆ ಕೆಲಸ ಮಾಡ್ತಾರೆ ಅನ್ನೋದು ನೋಡ್ತಾ ಇದ್ರೆ ನಮಗೆ ಅಯ್ಯೋ ನಾವ್ಯಾಕೆ ಈ ಥರ ಇಲ್ಲ, ನಾವು ಇದೇ ಥರ ಆಗಬೇಕು ಅಂತ ಇನ್ನೂ
ಆಗ್ತೀರಾ, ಟೈಮ್ ಬರಬೇಕು ಸ್ವಲ್ಪ.
ಅಂತ ಹುಮ್ಮಸ್ ಬರುತ್ತೆ, ಹುಮ್ಮಸ್ ಬರುತ್ತೆ ಇನ್ನು.
ಹೌದು, ಆಲ್ರೆಡಿ ಒಂದು ಎಂಗೇಜ್ಮೆಂಟ್ ಅಟೆಂಡ್ ಮಾಡಿದ್ರಿ ಅಲ್ವಾ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಎಂಗೇಜ್ಮೆಂಟು ಹೋಗ್ಬೇಕಾದ್ರೆ ತುಂಬ ಭಯ ಇತ್ತು.
ಹ್ಞೂ
ಆದರೆ ಹೋದ್ಮೇಲೆ ಖುಷಿ ಆಯಿತು. ಅಲ್ಲಿ ಮಾಡಬೇಕಾದ್ರೆ ಓ ಮಾಡ್ತೀವಿ ನಾವು ಮಾಡ್ಬೋದಲ್ವಾ ಅಂತ ಖುಷಿ ಆಯಿತು.
ಹ್ಞೂ ಹ್ಞೂ ಖುಷಿ ಆಯಿತಾ?
ಹ್ಞೂ
ಹ್ಞೂ ಇದುವರೆಗೂ ನಮ್ಮ ಇಷ್ಟು ಬ್ಯಾಚಲ್ಲಿ ಫುಲ್ಲು ಚಿಕ್ಕ ಏಜ್ ಅಂದರೆ ಇವರೇ ಆಯ್ತಾ.
ಚಿಕ್ಕೋಳು
ಆದಷ್ಟು ಬೇಗ ಈ ಫೀಲ್ಡ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ರು. ಏನು ಅನಿಸ್ತು ಅವರಿಗೆ ಹೇಳ್ಬೇಕು, ನೀವು ಹೇಳ್ಬೇಕು.
ನಾನು ಸ್ಟಾರ್ಟಿಂಗ್ ಬಂದಾಗ ಏನಿದು ಎಲ್ಲ ಹಿಂಗೈತೆ, ನಾನು ಫಸ್ಟ್ ಬಾಯ್ ಹಾಕಿ ನೋಡಿದಾಗ ಸ್ಟಾರ್ಟಿಂಗ್ ಯಾವ್ದೋ ಮಾಡೆಲ್ ಬಂದ್ಬಿಟ್ಟೈತೆ ಅನ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆದ್ಮೇಲೆ ಎಲ್ಲ ಕಲಿಬೇಕಾದ್ರೆ ಸ್ವಲ್ಪ ಅನ್ನಿಸ್ತು ಕಲಿಬೋದಾ ಇದನ್ನ ಅಂತ.
ಹ್ಞೂ ಆಗತ್ತಾ ನನ್ನ ಕೈಲಿ ಅನ್ಸ್ತಾ? ಹ್ಞೂ, ಆಯ್ತು.
ಅದಾದ್ಮೇಲೆ ನೀವು ಕರ್ಕೊಂಡು ಹೋಗಿದ್ದಾಗಿರ್ಬೋದು, ನಮಗೆ ಆರ್ಡ್ರನ್ನ ಹೇಳಿದ್ದಾಗಿರ್ಬೋದು, ನಾವೇ ಇಂಡಿವಿಜುವಲ್ ಹೋಗಿ ಮಾಡಿದಾಗ ಅವಾಗ ಒಂದ್ ಸ್ವಲ್ಪ ಧೈರ್ಯ ಬಂತು ಮಾಡ್ಬೋದು ಅಂತ.
ಹ್ಞೂ, ಪೋರ್ಟ್ಫೋಲಿಯೋ ಏನು ಅನಿಸ್ತು?
ನನ್ಗಂತೂ ಪೋರ್ಟ್ಫೋಲಿಯೋ ಏನ್ ಮಾಡ್ಬೇಕು ಅಂತ ಗೊತ್ತಿರ್ಲಿಲ್ಲ. ನನ್ಗೊಂದೇ ಮೈಂಡಲ್ಲಿ ಇದ್ದಿದ್ದು ಕೇರಳ ಲುಕ್ ಮಾಡ್ಬೇಕು ಅಂತ. ಬಟ್ ಅದ್ ಹೆಂಗ್ ಮಾಡ್ಬೇಕು ಏನು ಒಂದು ಗೊತ್ತಿರ್ಲಿಲ್ಲ. ಅದಾದ್ಮೇಲೆ ಅಕ್ಕ ಯಾವ ತರ ಮಾಡ್ಬೇಕು, ಯಾವ ಡ್ರೆಸ್ ಹಾಕ್ಬೇಕು, ಯಾವ ಜ್ಯುವೆಲ್ಸ್ ಹಾಕ್ಬೇಕು, ಪ್ರತಿಯೊಂದು ಅವರೇ ಹೇಳಿದ್ದು.
ಹ್ಞೂ
ಅಲ್ಲಿ ಮಾಡ್ಬೇಕಾದ್ರೂ ಅಷ್ಟೇ, ನಾವೇನಾದ್ರೂ ಮಿಸ್ಟೇಕ್ ಮಾಡಿದಾಗ ಬಂದು ಅದನ್ನ ಹೇಳ್ಕೊಟ್ಟು ತಿದ್ಕೊಡ್ತಿದ್ರು.
ಹ್ಞೂ ಹ್ಞೂ
ನಂಗೆ ಅದ್ ನಿಜವಾಗ್ಲೂ ತುಂಬಾ ಇಷ್ಟ ಆಯ್ತು.
ಹ್ಞೂ ಫೈನಲಾಗಿ ಖುಷಿ ಆಯ್ತಾ? ನೀವು ಅನ್ಕೊಂಡಿದ್ದ ಥರ ಬಂತ ಲುಕ್ಕು?
ಅದಕ್ಕಿಂತ ಚೆನ್ನಾಗೇ ಬಂತು.
ಹ್ಞೂ
ಅದು ಮಾತ್ರ ಸಖತ್ ಇಷ್ಟ ಆಯ್ತು ನಂಗೆ.
ಹ್ಞೂ
ನನ್ನ ಒಬ್ಳದೇ ಅಲ್ಲ, ಪ್ರತಿಯೊಬ್ರದ್ದು ಸಕ್ಕತ್ತಾಗಿ ಬಂದಿತ್ತು.
ಹ್ಞೂ ಆಲ್ the best. ಓದ್ಕೊಂಡು ಜೊತೆಯಲ್ಲಿ ಇದನ್ನು ಮಾಡಿ ಆಯ್ತಾ, ಅದನ್ನು ಬಿಟ್ಬಿಡ್ಬೇಡಿ, ಎಲ್ಲದೂ ಬೇಕು. ಒಳ್ಳೇದಾಗಲಿ. ನಿಮ್ಮ ರಿವ್ಯೂ ಬೇಕು.
ಹೇಳೋದಂತೂ ಬೇಜಾನೈತೆ ನಿಜ, ಅಷ್ಟೆಲ್ಲ ಹೇಳಕ್ಕಾಗಲ್ಲ, ಸಿಂಪಲ್ ಆಗಿ ಹೇಳ್ಬಿಡ್ತೀನಿ.
ಹ್ಞೂ, ಸಿಂಪಲ್ ಆಗಿ ಹೇಳಿ, ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳಿ.
ನಾನು ಫಸ್ಟ್ ಡೇ ಬಂದಾಗ ಅನ್ಕೊಂಡೆ ಹೋಗ್ಬೋದು ಒಂದ್ 2-3 ದಿವಸ ಅನ್ಕೊಂಡಿದ್ದೆ. ನಿಜ ಒಂದ್ 15 ದಿವಸ ಹೋಗ್ಬೋದೇನೋ, ಇಷ್ಟೊಂದು ದೂರ ಓಡಾಡ್ಬೋದಾ ಅನ್ಕೊಂಡಿದ್ದೆ.
ಹ್ಞೂ,
ಆದ್ರೂ ಇಲ್ಲೇ ಹೋಗ್ಬೇಕು ಅನ್ನೋ ಮನ್ಸು ನಂಗೆ ಮಾತ್ರ. ಬೇರೆ ಕಡೆ ಯಾರ ಅಕಾಡೆಮಿನೂ ನೋಡಿಲ್ಲ ನಾನು, ನಿಮ್ಮ ಅಕಾಡೆಮಿಗೆ ಬರ್ಬೇಕು. ನಿಮ್ಮ ಇದು ಹುಮ್ಮಸ್ಸು ಇದೆಯಲ್ಲ ಮ್ಯಾಮ್, ಅದಂತೂ ಸಖತ್ ಇಷ್ಟ ನನಗೆ. ನಾನು ಏನ್ ಕಲ್ತಿದ್ದೀನಿ ಅನ್ನೋದು ನನಗೆ ಗೊತ್ತಿಲ್ವೋ ಬಿಡತ್ತೋ ಗೊತ್ತಿಲ್ಲ, ನಮ್ಮೂರವ್ರಿಗೆ ಬೇರೆ ಕಡೆ ನಾನು ವಿಡಿಯೋಸ್ ನೋಡಿರೋರ್ಗೆ ಗೊತ್ತು. ಅವರೇ ಹೇಳ್ತಿರ್ತಾರೆ ಚೆನ್ನಾಗಿ ಮಾಡ್ತಾರೆ ನಿಮ್ಮ ಅಕಾಡೆಮಿಲಿ, ಚೆನ್ನಾಗಿ ಮಾಡ್ತಾರೆ, ಆಮೇಲೆ ಚೆನ್ನಾಗಿ ಕಲ್ತಿದ್ದೀರಾ ಅಂತ ಹೇಳ್ತಾರಲ್ಲ, ಅದು ಅವ್ರು ಹೇಳ್ದಾಗ್ಲೇ ನಾನು ಕಲ್ತ್ಬಿಡ್ತೀನಿ ಜಾಸ್ತಿನ. ನಾನು ಅನ್ಕೊಂಡೇ ಇರಲ್ಲ ಅಷ್ಟು ಅವ್ರು ಹೇಳ್ತಾರಲ್ಲ, ಅದು ನನಗೆ ಖುಷಿ.
ಖುಷಿ ಆಯ್ತಾ?
ಕಲ್ತಿದ್ದೀನೋ ಬಿಟ್ಟಿದ್ದೀನೋ ಅನ್ನೋದು ಅವ್ರಿಗೆ ಗೊತ್ತಲ್ಲ, ಎಲ್ಲ ವಿಡಿಯೋಸ್ ನೋಡೋರು ಅವರೇ ಹೇಳ್ತಾರೆ ರಿವ್ಯೂನ, ಹಿಂಗೆ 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 ಮಾಡ್ತಾ ಇದ್ದೀರಾ ಅಂತ.
ಹ್ಞೂ ಹ್ಞೂ
ಆದ್ರೂ ಮಾತ್ರ ಯಾರೂ ತಪ್ಪಾಗಿ ಹೇಳಿಲ್ಲ ಮ್ಯಾಮ್, ಎಲ್ಲರೂ ಸಖತ್ತಾಗಿ ಮಾಡ್ತೀರಾ, ಚೆನ್ನಾಗಿ ಹೇಳ್ಕೊಡ್ತಾರೆ ನಿಮ್ಮ ಮ್ಯಾಮು, ನಿಮ್ಮ ಮ್ಯಾಮ್ ಚೆನ್ನಾಗವ್ರೆ. ಆಮೇಲೆ ಸಖತ್ತು ಮೆಂಟಲಿ ಆಗ್ಲಿ ಏನಾರ ಆಗ್ಲಿ ಸಖತ್ತು ಮುಂದೆನೆ ಅವರೇ, ಜಾಸ್ತಿನೇ ಅವರೇ, ನಿಮ್ಮಿಂದ ಕಲಿಯೋದು ಇನ್ನೂ ಜಾಸ್ತಿನೇ ಇದೆ. ಆದ್ರೂ ಇಷ್ಟು ನಿಮ್ಮನ್ನ ನೋಡಿ ಇನ್ನೂ ಆಕ್ಟಿವ್ ಆಗಿದ್ದೀವಿ ಮ್ಯಾಮ್. ನಿಮ್ಮ ಥರನೇ ಎಲ್ಲಾದ್ರೂ ಹೋದ್ರೆ ಹೆಂಗಿರ್ಬೇಕು, ಹೆಂಗೆ ಇದು ಮಾಡಬೇಕು ಅನ್ನೋದು ಚೆನ್ನಾಗಿ ಕಲ್ತಿದ್ದೀವಿ. ಅಷ್ಟು ದೂರದಿಂದ ಬಂದಿದ್ದಕ್ಕೂ ನನಗೆ ಸಾರ್ಥಕ.
ಕಲ್ತಿದ್ದೀರಾ? ಎಷ್ಟು ದೂರದಿಂದ ಬಂದ್ರಿ ಹೇಳಿ?
ಗುಬ್ಬಿಯಿಂದ ನಾನು ಬಸ್ ಸಿಗದೆ, ನಾನು ಬಸ್ ಮಿಸ್ ಆದ್ರೆ, ಒಂದು ಬಸ್ ಮಿಸ್ ಆದ್ರೆ ನನ್ಗೆ ಅವತ್ತು ಬಸ್ಸೇ ಇಲ್ಲ. ಹಂಗೆ 8 ಗಂಟೆಗೆ ರೆಡಿಯಾಗಿ ಊಟ ತಗೊಂಡು ಬರಬೇಕು.
ಹ್ಞೂ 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 ತುಂಬಾನೇ ಕಷ್ಟಪಟ್ಟು ಬಂದಿದ್ದೀರಾ.
ಅಪ್ಪ, ನನಗೆ ಸಖತ್ತು ಕಷ್ಟನೇ ಪಟ್ಟಿದ್ದೀನಿ,
ಅಷ್ಟು ಕಷ್ಟಪಟ್ಟಿದ್ದಕ್ಕೂ ಫೈನಲ್ ಏನು ಅನ್ಸ್ತು?
ಕಲ್ತಿದ್ದೀನಿ ಮ್ಯಾಮ್. ಫೈನಲ್ ಆಗಿ ಅಷ್ಟು ಕಷ್ಟಪಟ್ಟಿದ್ದಕ್ಕೆ ದೇವ್ರ ಕೈ ಹಿಡಿತಾನೆ, ಕಷ್ಟಪಟ್ರೆ ದೇವ್ರ ಕೈ ಹಿಡಿತಾನೆ ಅಂತಾರಲ್ಲ, ಹಂಗೆ ಕೈ ಹಿಡಿತಾವನೆ. ಆಗ್ಲೇ 3 ಆರ್ಡ್ರು ಸಿಕ್ಕಿದೆ ಅದು,
ಓ ಹೌದಾ?
ಆದ್ರೆ ಹೇಳ್ಕೋಬಾರ್ದು ಅಂತ ಹೇಳ್ಕೊಂಡಿಲ್ಲ.
ಅಲ್ಲ, ನೆನ್ನೆ ಒಂದ್ ಮಾಡಿದೀರಲ್ವಾ?
ಆ ಒಂದ್ ಮಾಡಿದೀನಿ, ಇನ್ನೆರಡು ಸಿಕ್ಕಿದಾವೆ, ಅದು ಹೇಳ್ಕೋಬಾರ್ದು ಅಂತ ಹೇಳಿಲ್ಲ.
ಹಾ ಹ್ಮ್ ಹೇಳ್ಬೇಕು, ಹೇಳ್ಕೋಬೇಕು, ಖುಷಿ ಆಗತ್ತೆ ನಮಿಗೂನು.
ಒಂದು ಸೀಮಂತದೈತೆ, ಒಂದ್ ಮದ್ವೆದೈತೆ.
ಓಯ್ ನೋಡ್ರಿ,
ಮದ್ವೆ.
ಇಷ್ಟು
ಸ್ಟೇಜ್ ಮೇಲೆ ಬಾಯ್ ಬಿಡ್ತಾವ್ರೆ.
ನೋಡಿ ಅವ್ರು ಆ ವಿಡಿಯೋ ನೋಡೇನೆ ನನ್ಗೆ ಆರ್ಡರ್ ಕೊಟ್ಟವ್ರಲ್ಲ, ನನ್ ವರ್ಕ್ ನೋಡಿಲ್ಲ ಅವರು, ವಿಡಿಯೋದಲ್ಲ ನೋಡೇನೆ ಚೆನ್ನಾಗ್ ಮಾಡ್ತಾ ಇದೀಯಾ ಅಂತ ಆರ್ಡರ್ ಕೊಟ್ಟವ್ರಲ್ಲ, ಅದು ಸಖತ್ತು ಖುಷಿ ನನ್ಗೆ.
ಹ್ಮ್ ಹ್ಮ್
ದೇವ್ರಾಣೆ ಅವತ್ ಖುಷಿ ಪಟ್ಟಿರೋ ಅಷ್ಟು ನನ್ ಲೈಫಲ್ಲೇ ಖುಷಿ ಪಟ್ಟಿಲ್ಲ, ಅಷ್ಟು ಖುಷಿ ಮ್ಯಾಮ್. ಅವ್ರು ಫೋನ್ ಮಾಡಿದ ತಕ್ಷಣನೇ ಅಷ್ಟು ಖುಷಿ ನನ್ಗೆ.
ಹ್ಮ್
ಯಪ್ಪ ಕುಣ್ದಾಕ್ಬಿಟ್ಟಿದೀನಿ ಅಂಗಡಿ, ಅಷ್ಟು ಖುಷಿ ಪಟ್ಟಿದ್ದೀನಿ.
ಡ್ಯಾನ್ಸ್ ಮಾಡ್ಬಿಟ್ಟಿರ್ತಾರೆ.
ಆಮೇಲೆ ನೀವು ಅಷ್ಟೇ ಎಲ್ಲರೂ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಫಸ್ಟ್ ಡೇ ಯಪ್ಪ ಹೊಂದ್ಕೋತೀವ ನಾವು, ಚೆನ್ನಾಗಿರ್ತಾರೆ ಎಲ್ಲ ನಮ್ ಥರನೇ ಅನ್ಕೊಂಡಿದ್ದೆ, ಆದ್ರೆ ಸಖತ್ತಾಗಿದ್ರು.
ಹ್ಮ್
ಇಂಥ ಫ್ರೆಂಡ್ಸ್ ನನ್ನ ಲೈಫಲ್ಲೇ ಇಲ್ಲ, ಇಷ್ಟು ಖುಷಿ ನನ್ನ ಲೈಫಲ್ಲೇ ಪಟ್ಟಿಲ್ಲ ದೇವ್ರಾಣೆ.
ಹೌದಾ?
ಹೌದು ಮ್ಯಾಮ್, ನೀವಂತೂ ಬಿಡಿ ಮ್ಯಾಮ್, ಎಲ್ಲರಂಗಿರಲ್ಲ, ನೀವೊಂಥರ ಸ್ಪೆಷಲ್ಲು,
ಹ್ಮ್ ಹೌದಾ? ಹೌದಾ?
ಹೌದು ಮ್ಯಾಮ್, ನಾನು ಇನ್ನೊಂದು ಹೇಳ್ಬಿಟ್ಟೆ, ಯಾರನ್ನ ಕುಗ್ಗಕ್ ಬಿಡಲ್ವಲ್ಲ ಮ್ಯಾಮ್.
ದೇವ್ರಾಣೆ ಸ್ಪೆಷಲ್ಲು. ಬಿಡಲ್ಲ. ಆಮೇಲೆ ಒಬ್ರು ಯಾರೂ ಡಲ್ ಅಂತ ಇಲ್ವೇ ಇಲ್ಲ, ಎಲ್ಲ ಚೆನ್ನಾಗಿ ಕಲ್ತಿದೀವಿ.
ಹ್ಮ್ ಟ್ರಿಪ್ ಹೆಂಗಿತ್ತು?
ನಿಜವಾಗ್ಲೂ ಖುಷಿ ಆಗುತ್ತೆ ಮ್ಯಾಮ್ ದೇವ್ರಾಣೆ. ಟ್ರಿಪ್ ಅಂತ ಬಿಡಿ ಮ್ಯಾಮ್, ನಮ್ಮೂರವ್ರದೆಲ್ಲ ಅದೇ ಟ್ರಿಪ್ಪಿನ ಬಗ್ಗೆನೆ ಎಷ್ಟು ಜನ ಪ್ಲಾನ್ ಮಾಡ್ಕೊಂಡು ಹೋಗೋರೆ ಗೊತ್ತಾ ನಮ್ಮನ್ನ ನೋಡಿ.
ನಾನ್ ಬಸ್ಸಲ್ಲಿ ಹ್ಮ್ ಹೌದಾ?
ನಿಜ ಮ್ಯಾಮ್, ಯಾರಾಗ್ಲಿ ಟ್ರಿಪ್ ಮುಗೀತಾ, ಹೋಗಿ ಒಂದ್ ತಿಂಗ್ಳಾಗೈತೆ, ಈಗ ಬಂದ್ ಟ್ರಿಪ್ ಮುಗೀತಾ ಅಂತ ನಾವು ವಿಡಿಯೋಸ್ ನೋಡ್ಬಿಟ್ಟು.
ಹ್ಮ್ ಹ್ಮ್
ಆಮೇಲೆ ಆ ಥರ ವಿಡಿಯೋಸ್ ಎಲ್ಲ ನಮ್ಗೆ ಮಾಡಕ್ ಬಂದಿಲ್ಲ, ನೀವು ಮಾಡಿ ನೀವು ನೋಡ್ಕೊಂಡಿದೀವಲ್ಲ, ಇನ್ ಮುಂದೆ ಮಾಡ್ತೀವಿ ಮ್ಯಾಮ್ ಆ ಥರ.
ಹ್ಮ್ ಎಂಜಾಯ್ ಮಾಡಿದ್ರ?
ದೇವ್ರಾಣೆ ಸಖತ್ ಎಂಜಾಯ್ ಮಾಡಿದೀವಿ. ನನ್ನ ಲೈಫಲ್ಲೇ ಇಷ್ಟು ಖುಷಿಯಾಗಿದ್ದಿದ್ದ ದಿನಾನೇ ಇಲ್ಲ ದೇವ್ರಾಣೆ, ಅಷ್ಟು ಇದಾಗಿದೀವಿ ma'am.
ಮಾಡ್ಲಿ, ಖುಷಿಯಾಗಿರಿ. ಆದಷ್ಟು ಒಳ್ಳೆ ದಿನಗಳೇ ಬರ್ಲಿ ಮುಂದಕ್ಕೂ ಅಂತಾನೆ ವಿಶ್ ಮಾಡ್ತೀನಿ. All the best.
Thank you ma'am.
ನೀವು ಮಾಡೇ ಮಾಡ್ತೀರಾ. ಆಲ್ಮೋಸ್ಟ್ ಈಗ ಜನಗಳ ಪರಿಚಯ ಇದೆ, ಜಾಗ ಇದೆ ಅವರಿಗೆ ಆಲ್ರೆಡಿ ಇರೋದ್ರಿಂದ ಚೂರು ಬೇಗ ಆಗ್ತಾರೆ. ಬಟ್ ಯಾರು ಅದಕ್ಕೆ ಹೊಟ್ಟೆ ಉರಿ ಪಟ್ಕೋಬೇಡಿ. ಇಷ್ಟು ಜಾಗಕ್ಕೆ ಬರೋಕೆ ಅವ್ರು ತುಂಬಾ ಎಫರ್ಟ್ ಹಾಕಿದ್ದಾರೆ, ಆಯ್ತಾ?
ಹೌದು ಮ್ಯಾಮ್, ತುಂಬಾ ಕಷ್ಟಪಟ್ಟಿದ್ದಾರೆ.
ಸುಮ್ಮನೆ ಅಲ್ಲ, ಇಷ್ಟು ಚಿಕ್ಕ ಏಜಿಗೆ ನಿಜ ನನ್ಗಿಂತ ನಾನು ಇವ್ರನ್ನ ಇದ್ ಮಾಡ್ತೀನಿ, ಆಯ್ತಾ? ಅಂದ್ರೆ ನಮ್ಗೆ ಅರ್ಧ ಕೆಲಸ ನಮ್ಮ ಮನೆಯವ್ರು ಮಾಡ್ಕೊಡ್ತಾವ್ರೆ ಈಗ.
ಅವಳು ಮ್ಯಾಮ್
ಬಟ್ ಅವರು ಎಲ್ಲದನ್ನೂ ಮಾಡ್ಕೊಂಡು ಅತ್ತೆ ಮಾವನ್ ನೋಡ್ಕೊಂಡು
ಪ್ರತಿಯೊಂದನ್ನು ಮಾಡಿ.
ಹೌದು.
ಸುಮ್ಮನೆ ಅಲ್ಲ ಅದು ಮಾಡೋದು.
ಪಿಂಕಿ ಪಿಂಕಿ
ಕಷ್ಟಪಟ್ರೆ ದೇವರು ಕೈ ಹಿಡಿತಾನೆ ಅಂತಾರೆ.
ನಾನು ಯಾವಾಗ
ಖಂಡಿತ ಹಿಡಿತಾನೆ.
ಯಾರ ಮೇಲೂ ಯಾವತ್ತೂ ಅವ್ರು ಮಾಡ್ಲಿ ಇವ್ರು ಮಾಡ್ಲಿ ಅದ್ ಮಾಡ್ಲಿ ಅನ್ನೋದ್ ಮಾತ್ರ ಯಾರು ಮಾಡ್ಬೇಡಿ.
ಆಯ್ತು. ಡಿಪೆಂಡ್ ಆಗ್ಬಾರ್ದು. ಹೌದು.
ಇಲ್ಲ, ಮಾಡಲ್ಲ.
ನಿಜವಾಗ್ಲೂ ಈ ಕಷ್ಟ ಎಷ್ಟಾದ್ರೂ ಪರವಾಗಿಲ್ಲ ಮಾಡೋಣ ಅನ್ನೋ ಧೈರ್ಯ ಇರ್ಬೇಕು.
ಹೌದು,
ಕುಗ್ಬಾರ್ದು, ಯಪ್ಪ ಆಗಲ್ಲ ಅಂತ ಅನ್ಕೋಬಾರ್ದು.
ಆಗಲ್ಲ ಅನ್ಬಾರ್ದು ಅಷ್ಟೇ. ಆಗಲ್ಲ ಅನ್ನೋದು ಯಾವುದೂ ಇಲ್ಲ.
ನಾನು ನಮ್ಮ ಮನೇಲಿ ಹೇಳ್ತಾ ಇರ್ತೀನಿ, ಮ್ಯಾಮ್ದು ಯಮುನದು ಸಾಧನೆ ದೊಡ್ಡದು ಅಂತಾನೆ ಹೇಳ್ತಾ ಇರ್ತೀನಿ.
ಅಪ್ಪ ನನ್ ಸಾಧನೆ ಮ್ಯಾಮ್ ಮುಂದೆ ಯಾವುದೂ ಇಲ್ಲ.
ಇಲ್ಲ,
ದೇವರಣೆ ನಾನೊಂದು ವಿಡಿಯೋ ಎಡಿಟ್ ಮಾಡಕ್ಕಾಗಿಲ್ಲ, ಫೋಟೋಸ್ ಎಲ್ಲ ಯಪ್ಪ ನನ್ ಕೈಲಿ ಆಗಲ್ಲ ಅಂತ ಬಿಟ್ಟಿದ್ದೀನಿ.
ಮ್ಯಾಮ್
ಕಂಪೇರ್ ಮಾಡಬೇಡ, ನಿಂದು ನೀನ್ ನೋಡು ಫಸ್ಟ್.
ಯಪ್ಪ ಮ್ಯಾಮು ಹೆಂಗ್ ಮಾಡ್ತಾರೆ ವಿಡಿಯೋಸ್ ಅಂತ ನಾನು ಒಂದೇ ಒಂದು ವಿಡಿಯೋ ಕುತ್ಕೊಂಡಾಗ ಅನ್ಕೋತೀನಿ, ಅಪ್ಪ ಇದೆಲ್ಲ ಹೆಂಗ್ ಮಾಡ್ತಾರೆ, ಎಷ್ಟು ಟೈಮ್ ಹಿಡಿತದೆ ನೋಡಿ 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 ಕಣ್ಣೆ ನೋವು ಬರ್ತವೆ, ಅದ್ ಹೆಂಗ್ ಮಾಡ್ತಾರೋ ಅದ್ ಹೆಂಗ್ ಇದ್ ಮಾಡ್ತೀರಾ ಮ್ಯಾಮ್. ನೀವಂತೂ ಸೂಪರ್ ಬಿಡಿ ಮ್ಯಾಮ್. ನಿಮ್ ತರ ಮ್ಯಾಮು ದೇವ್ರಣೆ ಮಿಸ್ ಮಾಡ್ಕೊಂಡವ್ರಿಗೆ ಅವ್ರಿಗೆ ಮಿಸ್.
ಹ್ಞೂ.
ನಿಜ ನಿಜವಾಗ್ಲೂ ನಾನು ಬೇರೆ ಅಕಾಡೆಮಿಲೆಲ್ಲ ನಾನು ಸುಮ್ಮನೆ ನೋಡೋದಕ್ ಮಾತ್ರ ಚಂದ ಅಷ್ಟೇ, ಅಲ್ಲಿ ಹೋದ್ರೆ ಹೆಂಗೆ ಅನ್ನೋದು ಗೊತ್ತಾಗ್ಬಿಟ್ಟೈತೆ ಆಗ್ಲೇ. ನಾನು ಸ್ಟಾರ್ಟಿಂಗ್ ಹಂಗೆ ಅನ್ಕೊಂಡಿದ್ದೆ ಮ್ಯಾಮ್ನ, ಅಪ್ಪ ಅವ್ರು ನನ್ನ ಜೊತೆ ಮಾತಾಡ್ತಾರ, ಫೋನ್ ಮಾಡಕ್ ಭಯ ನನ್ಗೆ, ಹಿಂಗ್ ನಡುಗ್ತಾ ಇದೀನಿ, ನಮ್ ಜೊತೆ ಮಾತಾಡ್ತೀರಾ, ನಿಮ್ಮನ್ನ ನೋಡಿದ್ರೆ ಹಂಗಿದ್ರಿ ಮ್ಯಾಮ್ ಅವ.
ಹೌದಾ?
ಹೌದು ಈಗ್ಲೂ ಹಂಗೆ ಇದ್ರ.
ಹಂಗಿದ್ದೀನ ನಾನು?
ಹ್ಞೂ ಯಪ್ಪ ನೀವು ನಮ್ ಜೊತೆ ಮಾತಾಡ್ತೀರಾ, ನಿಮ್ಗೆ ಫೋನ್ ಮಾಡ್ಬೋದಾ, ಎತ್ತುತ್ತೀರಾ ಅಂತ ಅನ್ಕೊಂಡು ಮಾಡಿದ್ದು.
ಹ್ಞೂ.
ಡೌಟ್ ಮೇಲೆ ಬಂದಿದ್ದ ದಿನಾನೇ ನಂಗೆ ಗೊತ್ತಾಯ್ತು ನೀವು ಫ್ರೆಂಡ್ಲಿ ಆಗಿರ್ತೀರಾ ಅಂತ. ನಾನೇ ಫಸ್ಟ್ ಬಂದಿದ್ದು ಅಕಾಡೆಮಿ ಒಳಗೆ,
ಹೌದು.
ಡೈಲಿ ನೀನೇ ಫಸ್ಟ್ ಬರೋದು.
ಅವಾಗ್ಲೇ ಚೆನ್ನಾಗಿ ಮಾತಾಡ್ಕೊಂಡು
ಡೈಲಿ ಫಸ್ಟ್ ಬರೋದು ಇವ್ರೆ, ಫಸ್ಟ್ ಹೋಗೋದು ಇವ್ರೆ.
ಫಸ್ಟ್ ಬಂದಿದ್ದೀನಿ ಮ್ಯಾಮ್. ಬೇಜಾರ್ ಮಾಡ್ಕೋಬೇಡಿ, ನಾನು ಬಸ್ ಇರೋದ್ರಿಂದ
ಫಸ್ಟ್ ಇನ್ನು ಫಸ್ಟ್ ಔಟ್ ಎರಡು.
ಬೇಗ ಬಂದ್ರಿ ಅಂತನಾ? ಓಕೆ, ಪರವಾಗಿಲ್ಲ.
ದಯವಿಟ್ಟು ಕ್ಷಮಿಸ್ಬಿಡಿ.
ಏನ್ ನಿಮ್ಮಿಂದ ನಮ್ಮ ಮನೇಲೂ ಬೇಗ ಕೆಲಸ ಆಗೋದು ನಿಜ.
ನಿಮ್ ಕೆಲ್ಸದ
ಇಲ್ಲಾದ್ರೂ 12 ಗಂಟೆವರೆಗೂ ಮಾಡ್ತಾನೆ ಇರ್ತಿದ್ವಿ.
ಹತ್ರ ಬಾ ಯಮುನಾ.
ಹ್ಞೂ, ಓಡ್ ಓಡಿ ಓಡೋದು.
ಫಸ್ಟ್ ಇನ್ನು ಫಸ್ಟ್ ಔಟ್ ಆಯ್ತವ್ರೆ.
ಬಸ್ಸಿಗೆ ಟೈಮ್ ಆಗಿರ್ಬೇಕು. ಇಲ್ಲ ಮ್ಯಾಮ್, ನಂಗೇನು ಟೈಮ್ ಆಗಿಲ್ಲ.
All the best, all best.
Love you ma'am.
Love you too, love you all.
ನಿಮಗೂ ಎಲ್ಲರಿಗೂ ತುಂಬ thanks, ನನ್ನ ಜೊತೆ ಇಷ್ಟು ಚೆನ್ನಾಗಿದ್ರಲ್ಲ, ಒಂದಿನನೂ ಬೇಜಾರು ಮಾಡಿಲ್ಲ ಯಾರು ನನಗೆ, ಅದೇ ನನ್ನ ಖುಷಿ.
ಒಳ್ಳೇದಾಗ್ಲಿ. ಹ್ಞೂ ಹ್ಞೂ ಹ್ಞೂ.
ನಿಜವಾಗ್ಲೂ ನಾನೇನಾದರೂ ಬೇಜಾರು ಮಾಡಿದರೆ
ಅರ್ಧ ಬರ್ಧ ಬಿಟ್ಬಿಟ್ಟು ಹೋಗಿದ್ದೀರಿ.
ನನ್ ಬ್ಲೌಸ್ ತಗ್ದಾ?
ದಯವಿಟ್ಟು ಕ್ಷಮಿಸಿ.
ಇನ್ಮೇಲೆ
ಏನೇನೋ ಬಿಟ್ಬಿಟ್ಟು ಬಿಟ್ಬಿಟ್ಟು ನಾನೆಲ್ಲ ದಿನ ಹೋಗಿದ್ದೀನಿ, ಎಲ್ಲ ನೀವು ನೀಟ್ ಮಾಡ್ಕೊಂಡು ಎಲ್ಲ ಇದು ಮಾಡ್ಕೊಂಡಿದ್ದೀರಾ.
ಹ್ಞೂ ಎಲ್ಲ ಅಕ್ಕ ತಂಗಿಯವ್ರು ಬಿಡಿ, ಹಂಗೆ ಅವ್ರ್ಯಾಕೆ ಬೇಜಾರು ಮಾಡ್ಕೊತಾರೆ?
ನಾನು ಅನ್ಕೊಂಡಿದ್ದೀನಿ, ನಂಗೆ ಗೊತ್ತು ನೀವು ಯಾರು ಬೇಜಾರು ಮಾಡ್ಕೊಳಲ್ಲ ಅಂತ ಬಿಟ್ಟೋಗಿದ್ದೀನಿ. ಇಲ್ಲ ಅಂದ್ರೆ ನಾನು 6 ಗಂಟೆ ಬಸ್ಗಾಗ್ಲಿ ಮಾಡ್ಬಿಟ್ಟೆ ಹೋಗ್ತಿದ್ದೆ. ನೀವು ಹೆಂಗೆ ಅಂತ ಗೊತ್ತು ನನಗೆ, ಹಂಗಾಗಿ ಬಿಟ್ಟೋಗಿದ್ದಷ್ಟೇ.
ಜಯಕಂಗ್ thanks.
ಈ Certificate ತಾಂತೀನಿ ಅನ್ಕೊಂಡಿರ್ಲಿಲ್ಲ, ತಗೊಂಡಿದ್ದೀನಿ, ಸಖತ್ ಖುಷಿ ಆಗ್ತೈತೆ.
ನಾನು ಅನ್ಕೊಂಡಿರ್ಲಿಲ್ಲ.
ಹೌದಾ?
ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ
ಕೊಟ್ಟೆ ಕೊಡ್ತೀವಿ ಮುಗಿದ್ಮೇಲೆ.
ಮ್ಯಾಮ್.
ನಾನ್ ನಿಜ ನಾವು ಬಂದು ನಾನು
ಮನೇಲಿ ಎಲ್ಲಿ ಇದ್ ಮಾಡ್ಬಿಡ್ತಾರೋ ಅರ್ಧ ದಿನಕ್ಕೆ
ಹಾ,
ಕಲಿತೀನಿ ಅಂತ ಅನ್ಕೊಂಡಿರ್ಲಿಲ್ಲ.
ಅಂತ ಎಷ್ಟು ದಿನ ಅನ್ಕೊಂಡಿದೀನೋ, ಇವತ್ತು ಹಂಗೆ ಹೇಳ್ತೀನಿ. ಇನ್ನೂ ಎಷ್ಟು ದಿನ ಐತೆ ಕ್ಲಾಸ್, ಇನ್ನೂ ಎಷ್ಟು ದಿನ ಆಯ್ತಿಲ್ಲ ವಿಡಿಯೋ ಮಾಡ್ತೀನಿ.
ಯಾರ್ದಾದ್ರೂ ಲೈಫ್ ಚೇಂಜ್ ಆಯ್ತಂತ ಏನಾರು ಅನ್ಸಿದ್ಯಾ?
ನಂದು
ಹೌದಾ?
ನಂದು ಆಗೈತೆ ಮ್ಯಾಮ್,
ಎಲ್ಲಾರ್ದು ಒಂಥರ ಚೇಂಜ್ ಆಯ್ತು.
ಮ್ಯಾಮ್, ನಾನು ಇಲ್ಲಿ ಬರಕ್ಕಿಂತ ಮುಂಚೆ ಒಂದೊಂದಿನ ಹೊರಗಡೆ ನಾವು ಅಪ್ಪ ಇಲ್ದೆ
ನಂದು ಆಗೈತೆ.
ನಾನು ಅಷ್ಟೇ ಮ್ಯಾಮ್,
ಹೋಗಿಲ್ಲ.
ಹೌದಾ?
ನಾನು ಅಷ್ಟೇ.
ಇವಾಗ ಎಷ್ಟು ಸುತ್ತಾಡ್ತಿದೀನಿ ಹೇಳಿ.
ಎಲ್ಲೂ ಆಚೆ ಮದ್ವೆ ಆದ್ಮೇಲೆ ನಾನು ಒಬ್ಳೆ ಅಂತ ಆಚೆ ಹೋಗಿಲ್ಲ ಎಲ್ಲೂ ನಾನು.
ನಾನು ಅಷ್ಟೇ, ನಾನು ಒಂದಿನನೂ ಎಲ್ಲೂ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಟ್ರಿಪ್ಗೆ ಹೋಗಿದ್ದು ಫಸ್ಟು, ನಿಮ್ ಜೊತೆ ವರ್ಕ್ ಬಂದಿದ್ದು ಫಸ್ಟು, ಬಸ್ ಹತ್ತಿದ್ದು ಫಸ್ಟು, ಎಲ್ಲ ಫಸ್ಟು ಫಸ್ಟು ಮ್ಯಾಮ್.
ಹೌದಾ?
ಒಂಟಿಯಾಗಿ ಅಂತ ಬಂದಿದ್ದು ಅಂದ್ರೆ ಈ ಕಡೆ ಬಂದಾಗ್ಲೇನೆ. ಆಮೇಲೆ ಓಡಾಡ್ಬೋದು ಅಂತ ಧೈರ್ಯ ಬಂದೈತಲ್ಲ, ಅದು ನನಗೆ ಬೆಂಗಳೂರಿಗೆ ಬಂದಾಗ ನನಗೆ ಧೈರ್ಯ ಸಖತ್ತಾಗಿ ಬಂತು ಮ್ಯಾಮ್.
ಹ್ಮ್.
ನಿಜ, ನಾನು ಏನಾದ್ರೂ ಇಲ್ಲೇ ಬಂದು ನಿಮ್ ಜೊತೆಗೆ ಜಾಯ್ನ್ ಆಗಿದ್ದೀರ ಅಷ್ಟು ಧೈರ್ಯ ಬರ್ತಿರ್ಲಿಲ್ಲ.
ಹ್ಞೂ.
ಅದಕ್ಕೆ ನಾವು ಒಬ್ರನ್ನೇ ಬರಕ್ ಹೇಳಿದ್ದು.
ನಿಜ, ನನ್ಗೆ ಹೋಗ್ಬೋದು ಇನ್ಮೇಲೆ ಬೆಂಗಳೂರಿಗೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅಂತ ಧೈರ್ಯ ಬಂತು.
ಹೋಗ್ಬೋದು, ಈಗೇನ್ ಭಯ ಇಲ್ಲ.
ನನ್ಗೂ ಹಂಗೆ ಅನ್ಸಿತ್ತು.
ಹ್ಞೂ
You madam.
ನೀನು ಅನ್ಸ್ಬೇಕು.
ಅದು ಇರ್ಲಿ, ಯಶವಂತಪುರದಲ್ಲಿ ಆಯ್ತಾ? ಅದಾದ್ಮೇಲೆ ಮೇಕಪ್ಪಿಗೆ ಇಲ್ಲಿಂದ ಬೆಂಗಳೂರಿಗೆ ಬಂದಿದ್ದು.
ಹಾ, ಒಬ್ರೇ ಬಂದಿದ್ರಲ್ಲ.
ನಮ್ಮ ಮನೆಗೆ ಕಳ್ಸಿದಾರಲ್ಲ, ಇಷ್ಟು ದೂರ ಕಳ್ಸಿದಾರಲ್ಲ, ಅವ್ರಿಗೂ thanks ಸತ್ಯವಾಗ್ಲು.
ಆಮೇಲೆ ನಮ್ಮ ಮನೆಯವ್ರು ಹೇಳ್ತಾ ಅಂದ್ರೆ ಮೇಕಪ್ ಅಕಾಡೆಮಿಲಿ ಓದ್ವಾ ಕಲ್ತ್ವಾ ಬಂದ್ವಾ ಅನ್ನೋ ತರ ಇರುತ್ತೆ.
ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡ್ ಕಳ್ಸವ್ರೆ.
ನಮ್ ತಂಗಿ ಯಜಮಾನ್ರ ಕಡೆ ಅವ್ರು ಹೇಳಿ, ನನ್ನ ಹತ್ರ ಏನ್ ಮಾತಾಡಲ್ಲ ಅವರು ಜಾಸ್ತಿ ಕಾಂಪ್ಲಿಮೆಂಟ್. ಅವ್ರು ಹೇಳ್ತಾರೆ, ಅಯ್ಯೋ ಇಷ್ಟು ಚೆನ್ನಾಗಿ ಫ್ರೆಂಡ್ಲಿ ಆಗಿರ್ತಾರೆ ಅವರು, ಇಷ್ಟೊಂದ್ ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ ಅಂತ ಹೇಳ್ತಾ ಇದ್ರು ಅವರು. ಸಖತ್ ಫ್ರೆಂಡ್ಲಿ ಆಗಿರ್ತಾರೆ, ಒಂಚೂರು ಸಾಧನೆ ಮಾಡಿದೀನಿ ಅನ್ನೋದು ಒಂಚೂರು ಅವ್ರು ಅಹಂ ಅನ್ನೋದಿಲ್ಲ.
ಏನು ಮಾಡಿಲ್ಲ ಅಂತದ್ ನಾವ್ ಇನ್ನು ಬೇಜಾರಿದೆ ಮಾಡಕ್ಕೆ.
ತುಂಬಾ.
ಏ, ಅಂತ ಸುಮ್ನೆ.
ಆದ್ರೆ ಇನ್ಸ್ಪೈರ್ ಮ್ಯಾಮ್ ನಮ್ಗೆ. ದೇವರಾಣೆ ಇನ್ಸ್ಪೈರ್. ನನ್ ಜೀವನದಲ್ಲಿ ನಿಮ್ ತರ ಆಗ್ಬೇಕು ಅನ್ಕೊಂಡಿದೀನಿ ನಾನಂತೂ. ನಿಮ್ ತರ ಇರ್ಬೇಕು, ನಿಮ್ ತರ ಆಗ್ಬೇಕು. ಅಷ್ಟು ಯಾವಾಗ್ಲೂನು ಇನ್ಸ್ಪೈರ್, ಚೆನ್ನಾಗಿ ಮಾತಾಡೋದಾಗಿರ್ಬೋದು, ಒಂದ್ ನಡ್ಕೊಳ್ಳೋ ರೀತಿ ಆಗಿರ್ಬೋದು, ಎಲ್ಲ ಸಖತ್ ಇಷ್ಟ.
ಇಷ್ಟೊಂದ್ ಸಾಧನೆ ಮಾಡ್ರು ಇಷ್ಟು ಸಿಂಪಲ್ ಆಗಿರ್ತಾರೆ. ಇಷ್ಟಕ್ಕೇನೆ ಎಷ್ಟು ಬೀಗ್ತಾರೆ, ಇಷ್ಟಕ್ಕೇನೆ ಎಷ್ಟು ಸಿಂಪಲ್ ಆಗಿ ಅವರೇ ಅವರು. ಇಷ್ಟು ಚಿಕ್ಕ ವಯಸ್ಸಿಗೆನೆ ಅವ್ರು ಈ ತರ ಬೆಳೆದವರೆಲ್ಲ ಖುಷಿ ಐತೆ ನಮ್ಗೆ ಅಂತ ಹೇಳ್ತಾರೆ ಸರ್.
Thank you. ನನ್ ಕಡೆ thanks ಹೇಳ್ಬಿಡಿ.
ಪೂಜಾಸ್ ಅಕಾಡೆಮಿಗೆ ಜೈ. ಸಖತ್ ಖುಷಿ ಆಯ್ತು ಮ್ಯಾಮ್, ನಿಜ. ನಾನು ಇದನ್ನ ತಗೋತೀನಿ ಅನ್ಕೊಂಡಿರ್ಲಿಲ್ಲ, ಎಲ್ಲ ಮನೆಗೆ ಅರ್ಧಕ್ಕೆ ಬರ್ದು ಬಿಡಿಸ್ಬಿಡ್ತಾರ ಅಂತ ಅನ್ಕೊಬಿಟ್ಟಿದ್ದೆ.
ಅರ್ಧ ಬರ್ಧ ಬಿಡಿಸ್ತಾರೆ.
ನಾನು ಜಾಯ್ನ್ ಆಯ್ತೀನಿ ಅಂತಾನೆ ಅನ್ಕೊಂಡಿರ್ಲಿಲ್ಲ, ಆಗ್ಬೇಕಂತ ಇತ್ತು.
Successfully completed. Thank you.
ನಮ್ ಕಡೆಯಿಂದ ಚಿಕ್ಕ ಕಾಣಿಕೆ ಅಷ್ಟೇ. ಎಲ್ಲಾಯ್ತು ಹೂವ? ಏ, ಇಲ್ಲ ಹೂವ.
ಅದೇನ್ ಬೇಡ.
ಬೇಡ, ಅವ್ರೇನ್
ಕೊಡಿ ಕೊಡಿ, ಇಲ್ಲ ಚೆನ್ನಾಗೈತೆ ಕೊಡಿ.
ಚೆನ್ನಾಗೈತಾ?
ನಮ್ಮ ಫೇವ್ರೆಟ್ ಕಲರ್ ತಂದಿದ್ದೀರಾ?
ರೆಡ್.
ಅದನ್ನು ರೆಡ್, ಬ್ಲ್ಯಾಕ್, ಪರ್ಪಲ್. ಗೊತ್ತಿರ್ಲಿಲ್ವಾ? ಬರೀ ಪರ್ಪಲ್ ಒಂದು.
ಏ, ಅದು ಫಸ್ಟ್ ಕೊಟ್ಬಿಡಿ, ನನಗೆ ಇಟ್ಕೊಂತೀನಿ.
ಅದೇ ಫಸ್ಟ್ ಕೊಡ್ತೀನಿ. Thank you. ಇಲ್ಲ, ಇದು ಬಂದ್ಮೇಲೆ ನಿಜ ಇಲ್ಲಿ ಏನೋ ಕಳೆ ಬಂದಂಗಾಯ್ತು ಗೊತ್ತಾ?
ನಮ್ ಬ್ಯಾಚ್ ಕೊಡಕ್ಕಾಗ್ಲಿಲ್ಲ, ಅದಕ್ಕೆ ಈ ಬ್ಯಾಚ್ ಅಲ್ಲಿ ಸೇರಿಸಿದ್ವಿ.
Thank you.
ಹಂಗೆ ಇರು, ನಿಮಿಷ ಫೋಟೋ ತೆಗಿತೀನಿ.
ಹೋಗಿದ್ರಿ?
ಏಯ್,
ಬಾಯಿ ಇದ್ರದ್ದು ಗೊತ್ತಾಯ್ತಲ್ಲ ಬಿಡಿ, ಯಾಕೆ ಟೆನ್ಷನ್ ಮಾಡ್ಕೊಂತೀರಾ? ಒಡವೆ ಅಂಗಡಿಲಿ ಇವರು ಯೂಟ್ಯೂಬರ್ ನನ್ಗೆ ಅವಾಗ್ಲೇ
ಶಿವ ವಿಡಿಯೋ ಮಾಡ್ತಾ ಇದೀನಿ ಇಲ್ಲಿ.
ಅಯ್ಯೋ, ನಂಗಂತೂ ಸಖತ್ ನಕ್ಬಿಟ್ಟಿದ್ದೀನಿ.
ಚೆನ್ನಾಗಿದೆ, thank you. Use ಆಗುತ್ತೆ, ಖಂಡಿತ ಯೂಸ್ ಆಗುತ್ತೆ.
Successfully completed.
Next ಬ್ಯಾಚ್ಗೆ all the best ma'am.
All the best ma'am.
Next batch ಅಲ್ಲಿ ಬರೋರು ನಮ್ ತರನೇ ಒಳ್ಳೆ ಸ್ಟೂಡೆಂಟ್ಸ್ ಆಗಿರ್ಬೇಕು, ಎಲ್ಲರೂ ನಮ್ ತರನೇ ಇರ್ಬೇಕು.
ಇರ್ತಾರೆ, ನೋಡೋಣ.
ನಮ್ಗಿನ್ನ ಚೆನ್ನಾಗಿದೆ.
ಈಗ ನೀವು ಬಿಟ್ಟೋಗಿರೋ ವೈಬ್ಸ್ ಎಲ್ಲ ಇಲ್ಲೇ ಇರುತ್ತಲ್ಲ, ಅವರೆಲ್ಲ ಆಗೋಗುತ್ತೆ. ಇಟ್ಕೊಳ್ಳಿ, ಎಲ್ಲರೂ ಇಟ್ಕೊಳ್ಳಿ. ಕಂಗ್ರ್ಯಾಚುಲೇಷನ್ಸ್.
ಊಟ ಲೇಟ್ ಆಯ್ತು, ಸಾರಿ, ಬೇಜಾರ್ ಮಾಡ್ಕೋಬೇಡಿ.
ನಾವು ಮಾಡಿದ್ದಕ್ಕೆ.
ನಾನ್ ಬೇಗ ಬಂದಿದ್ನಪ್ಪ.
ನಾನೇ ಲೇಟ್ ಮಾಡಿದ್ದು ಇವತ್ತು.
ಯಾರೋ ಬುದ್ಧವಂತರು ಗ್ರೂಪ್ ಎಲ್ಲ ಮಾಡಿದ್ರು.
ಟಿಶ್ಯೂ ತಂದ್ಬಿಡಿ ಅಂದ್ರೆ ಒಂದು ಯಾರಾದ್ರು.
ಅವಾಗ ಬನ್ನಿ, ಇವಾಗ ಬನ್ನಿ, ಯಾವಾಗ ಬನ್ನಿ ಅಂದ್ಬಿಟ್ಟು.
ಇಲ್ಲ, ಹೊಸ ತಂತು.
ಚೆನ್ನಾಗೈತೆ.
ಇಲ್ಲ ಐತೆ.
ಮಿಸ್ ಮಾಡ್ಕೊಂಡು ಇವತ್ತು ತಿಂತಾ ಇದ್ದೀವಿ.
ಹೌದಾ?
ಅವತ್ತೆಲ್ಲ ತಿನ್ಲೇ ಇಲ್ಲ.
ನಾನ್ ತಿಂದೇ ಇಲ್ಲ.
ಹಾ.
ಇಲ್ಲ ಐತೆ, ಬಾಯ್ ಯಮುನಾ.
ಇಲ್ಲೇ ಐತೆ, ಬನ್ರಿ.
Thank you so much.
ಎಲ್ಲಾರು ತಿನ್ಸೋದಲ್ಲ.
ಯಮುನರಿಗೆ ತಿನ್ಸಿಲ್ಲ.
ಇದು ಸಿಗ್ನೇಚರ್ ಆಗ್ಬಿಟ್ಟೈತೆ ಕರೆಂಟ್ ಹೋಗೋದು.
ಹ್ಮ್, thank you.
Ma'am, bread ನಾನು ತಗೊಳ್ತೀನಿ. ಇವತ್ತೊಂದಿನ ತಿನ್ನು.
ಇವರು ನಮ್ಮ ಇಂಟರ್ನ್ಶಿಪ್ ಸ್ಟೂಡೆಂಟ್ಸ್ ಏನೋ ಮಾತಾಡ್ತಾರಂತೆ, ಮಾತಾಡ್ಸಲ್ಲ ಹೇಳಿ.
ವಿಡಿಯೋ.
ಹೇಳಿದ್ರು ತಾನೇ, ಬರೀ ವಾಯ್ಸ್ ಕೊಡಿ, ಇಲ್ಲಿ ಕಡೆ ಕಡಿತೀನಿ. ಹಾ, ಹೇಳಿ, ಏನನ್ಸ್ತು?
ನಾನು ಭಯ ಬಿದ್ದಿದ್ದೆ, ಈ ಹುಡುಗಿರ ಜೊತೆ ಹೆಂಗಿರ್ಬೇಕಪ್ಪ ಅಂತ. ತುಂಬಾ ಖುಷಿ ಆಯ್ತು ಮ್ಯಾಮ್. ನಿಮ್ಗೋಸ್ಕರ, ನಿಮ್ಮಿಂದ ನಾನು ಏನೋ ಒಂದು ಕಲಿತೆ ಅಂದ್ರೆ ಅದು ನಿಮ್ಮಿಂದಾನೆ ಮ್ಯಾಮ್. ನಿಜ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ನಡೆಯಕ್ಕೆ ಬರ್ತಾ ಇರಲಿಲ್ಲ, ಅಂಬೆಗಾಲು ಇಡ್ತಾರಲ್ಲ ಆ ಥರ ಸ್ಟೆಪ್ಪು ನೀವು ತೋರಿಸಿದ್ದೀರ ನಮಗೆ ತುಂಬಾ.
ಸರಿ ಹೇಳ್ರಿ ಅಂತ.
ಅಂಬೆಗಾಲ್ ಅಂದ್ರೆ ಮೇಕಪ್ ಏನೂ ಗೊತ್ತಿರ್ಲಿಲ್ಲ. ಅಂಬೆಗಾಲ್ ಇಡೋ ತನಕ ಇಲ್ಲ, ಎದ್ದೊಳಿ ಮಾಡಿ ನೀವು, ನಿಮ್ಗೆ ಆಗುತ್ತೆ ಅಂತ ನೀವು ಹೇಳ್ತೀರಲ್ಲ, ಅದು ನಮಗೆ ತುಂಬಾ ಇಷ್ಟ ಆಯ್ತು. ನಿಮ್ಮಿಂದ ನಾವು ತುಂಬಾ ಕಲಿಯೋದಿದೆ. ನೀವು ನನಗಿನ್ನ ಚಿಕ್ಕವಳಾಗಿರ್ಬೋದು, ಆದ್ರೆ ನಿಮ್ಮಿಂದ ಕಲಿಯೋದು ತುಂಬಾ ಇದೆ
Thank you.
ಅಂದ್ರೆ ತುಂಬಾ ಖುಷಿ ಆಗುತ್ತೆ. ನಿಮ್ ಜೊತೆ ಇರ್ಬೇಕು ಅನ್ನೋದೇ ನಂಗೆ ದೊಡ್ಡ ಒಂದು ಡ್ರೀಮ್ ಆಗ್ಬಿಟ್ಟೈತೆ ಮ್ಯಾಮ್. ಏನ್ ಗೊತ್ತಾ, ಅಯ್ಯೋ ಯಾವಾಗಪ್ಪ ಹೋಗ್ತೀನಿ, ಯಾವಾಗಪ್ಪ ಬಂದು ಇವ್ರ ಜೊತೆ ಮಾತಾಡ್ತೀನಿ, ಒಂದ್ ಎರಡು ಮಾತಾದ್ರೂ ಫ್ರೆಶ್ ಆಗಿ ಒಂದ್ ಎರಡು ಮಾತು ಮಾತಾಡ್ಬಿಟ್ರೆ ಅಪ್ಪ ನೆಮ್ಮದಿ ಆಯ್ತು ಅಂತ ಹೋಗಿ ಮಲ್ಕೋಬೋದು. ಹಂಗೆ ಆ ಥರ ಅಡಿಕ್ಟ್ ಆಗ್ಬಿಟ್ಟಿದೀನಿ. ಮನೆಗೆ ಒಂದ್ ದಿವಸ ರಜಾ ಕೊಟ್ರೆ ಅವತ್ತೆಲ್ಲ ನನಗೆ ಅದೇನದು ಹುಷಾರೇ ಇರಲ್ಲ, ನಿಜ ಹುಷಾರಿರಲ್ಲ. ಎಷ್ಟು ಸರಿ ಚೈತ್ರ ಹೇಳಿದೀನಿ ಅಂದ್ರೆ, ಎಷ್ಟು ಅಡಿಕ್ಟ್ ಆಗಿದ್ದೀನಿ ಇಲ್ಲಿಗೆ ಅಂದ್ರೆ, ಒಂದು ನಾಳೆ ದಿವಸ ಹೆಂಗಪ್ಪ ನನ್ ಕಾಲ ಕಲಿಯೋದು ಅನ್ನೋಷ್ಟು ಭಯ ಆಗ್ಬಿಟ್ಟೈತೆ.
ನಂಗೂ ಹಂಗೆ ಆಗೋದು ನಾಳೆ.
ಅಷ್ಟು ಭಯ ಆಗೈತೆ ನನ್ಗೆ. ನೋಡೋಣ, ದಿನಕ್ಕೆ ರಾತ್ರಿ ಆದ್ರೂ ಒಂದು ಸರಿ ಆದ್ರೂ ಬಂದು ನೋಡ್ಕೊಂಡಾದ್ರೂ ಹೋಗ್ತೀನಿ. ನಿಜ ಅಂದ್ರೆ ಹತ್ರ ಇದೀನಲ್ಲ, ಅದು ನನ್ಗೆ ಬೆನಿಫಿಟ್.
ಅವೆಲ್ಲ ನೋಡಬಾರ್ದು ಅಷ್ಟು ಎಷ್ಟು ಅಂತ. ಎಲ್ಲ ಫೋನು ಫೋನ್ನೇ ತಿಂದ್ರಿ ಅತ್ತಾಗೆ.
ಮಾತಾಡೋಣ ಅನ್ನೋದು.
ಏ.
ತಿನ್ನಿ.
ಕಾಣಿಸ್ತಾ ಇದೆ.
ಹೆಂಗಿದೆ?
ನಾನ್ ಬೆಳಗ್ಗೆ ಎಷ್ಟೊತ್ತಿಗೆ ಗೊತ್ತಾ ಬಂದಿದ್ದೆ?
ಸಖತ್ತಾಗದೆ.
2 ಗಂಟೆಗೆ.
ನನಗೆ ಕಬಾಬ್ ಇಷ್ಟ ಆಯ್ತು.
ತಟ್ಟೆ ಖಾಲಿ ಮಾಡ್ಬಿಟ್ಟವ್ರೆ ಚೆನ್ನಾಗಿದ್ದಿದ್ಕೆ.
2 ಗಂಟೆಗೆ ಹೇಳ್ತೀವಿ, ಕಬಾಬ್ ಇಷ್ಟ ಆಯ್ತು.
ಹೌದಾ?
ರಾತ್ರಿ ಅಲ್ಲಿ ಚೆನ್ನಾಗಿತ್ತು.
ಹೇಳೋಣ, ಇನ್ನೊಂದು ಬೇಕಾ?
ಪೆಪ್ಪರ್ ಸ್ಪ್ರೇ ಅದೆಲ್ಲ ಹಾಕಿ ಚೆನ್ನಾಗಿ ಮಾಡಿದ್ರು.
ಇನ್ನೊಂದು ಬೇಕಾ?
ಬೇಡ.
ಹೇಳೋಣ.
ಬೇಡ.
ಏನು
ಚೆನ್ನಾಗೈತೆ.
ನೀವು ಎಲ್ಲ ಎಲ್ಲ ಮ್ಯಾಚಿಂಗು
ಅವತ್ತೆಲ್ಲೋ ಅಂಡ್ ರೆಡ್, ಇವತ್ತೆಲ್ಲೋ ಎಲ್ಲೋ.
ಸಾಕೋರೆ. ಯಮುನಾ ಆಮೇಲೆ
ಶ್ರೀಮಂತ ಕಷ್ಟ ಬರುತ್ತೆ.
ಯಾರು?
ಅಂತ ಪಕ್ಕ ಲೋಕಲ್ ಯಾರು ಇಲ್ಲ ಅನ್ಕೋತೀನಿ.
ಡಿಫ್ರೆಂಟ್ ಡಿಫ್ರೆಂಟ್ ಕೋಳಿ ನೋಡ್ತೀರಾ?
ಚೈತ್ರ.
ಹಾ, ಕೋಳಿ ಹೆಂಗಿತ್ತು ಊಟ? ಇವರು ವೆಜಿಟೇರಿಯನ್ ಮಶ್ರೂಮ್ ತಿಂದಿದ್ದಾರೆ, ಚೆನ್ನಾಗಿತ್ತಾ?
ವೆಜಿಟೇರಿಯನ್ ಅಲ್ಲ ಮ್ಯಾಮ್.
ಆದ್ರೆ ನಮ್ ತರ ನಾನ್ ವೆಜ್ ತಿನ್ನಲ್ಲ ಇವ್ರು, ಡಿಫ್ರೆಂಟ್.
ಚೆನ್ನಾಗಿತ್ತು, ಊಟ ಚೆನ್ನಾಗಿತ್ತು, ಪರವಾಗಿಲ್ಲ.
ಚೆನ್ನಾಗಿತ್ತಾ? ಹೆಂಗಿತ್ತು?
ಚೆನ್ನಾಗಿತ್ತು.
ಬಂಬು ನೆಸ್ಟ್ ಲೈಟಿಂಗ್ಸ್ ಅಲ್ಲಿ ಮಿಂಚ್ತಾ ಇದೆ. ಈಗ ನಾವು ಬಂದಾಗ ಬೆಳಕಿತ್ತು, ಹೋಗೋಷ್ಟ್ರಲ್ಲಿ ಕತ್ಲೆ ಆಗೋಗಿತ್ತು. ಹೆಂಗಿತ್ತು ಚೈತ್ರ?
ಸೂಪರ್ ಆಗಿತ್ತು ಮ್ಯಾಮ್, ನಿಜ.
ಹೌದಾ?
ನನ್ ಚೆನ್ನಾಗಿರುತ್ತೆ.
ನಿಜ ಮ್ಯಾಮ್, ಹೋಸರಿಕಿನ್ನ ನಮ್ಮನೆಯವ್ರು ಬಂದಾಗ ಚೆನ್ನಾಗಿರ್ಲಿಲ್ಲ, ಅಲ್ಲೇ ಕೂತಿದ್ವು.
ಹಾ, ಬಾಯ್ ಮಾಡ್ರಿ, ಬರ್ತೀರಲ್ವಾ ನೀವು? ಮಾಡು. ಫೈನಲಿ ಮುಗೀತು. ಈಗ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಾಳೆ ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡಬೇಕು, ಅದಕ್ಕೆ ಇವಾಗ ಪ್ರಿಪ್ರೇಷನ್ ನಡೀತಿದೆ. ಪ್ಯಾಕ್ ಮಾಡ್ತಾ ಇದ್ದೀವಿ ಎಲ್ಲ. ಮಾಡಿ ಬೇಗ ಬೇಗ ಮಾಡಿ, ಟೈಮ್ ಆಲ್ರೆಡಿ 7. ಎಲ್ಲರೂ ಹೋದರು, ಇವರಿಬ್ಬರು ನಮ್ಗೆ ಇವಾಗ ಹೆಲ್ಪ್ ಮಾಡ್ತಿದ್ದಾರೆ.
ಅಕ್ಕ, ಡೋನಟ್ ಎರಡವ ಅಲ್ಲ, ಡೋನಟ್ ಹೊಸಬವ
ಎರಡ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಎಲ್ಲ ಅರೇಂಜ್ ಮಾಡಿ ನಾಳೆಗೆ ರೆಡಿ ಮಾಡಿ ಹೋಗಬೇಕು.
ಎಲ್ಲಪ್ಪ ಸೈಡ್ ಆಯ್ತಾ
ನಾಳೆ ವರ್ಕ್ ಇದೆ, ಮುಗಿಸ್ಕೊಂಡು ಬಂದು ಮಾಡೋಕ್ಕಾಗಲ್ಲ. ಹಂಗಾಗಿ ಇವಾಗೆಲ್ಲ ರೆಡಿ ಮಾಡಿಟ್ಟು ಹೋಗೋಣ ಅಂತ ಮಾಡ್ತಾಯಿದ್ದೀವಿ.
ನಡಿ.
ಇದಾಗಿತ್ತು ಇವತ್ತಿನ ವಿಡಿಯೋ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೇನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.